ಶಿಡ್ಲಘಟ್ಟ ನ್ಯಾಯಾಲಯದ ಆವರಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ. ಶಿಡ್ಲಘಟ್ಟ ನಗರದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಶುಕ್ರವಾರ ತಾಲೂಕು ಕಾನೂನು ಸೇವಾ ಸಮಿತಿ, ಶಿಡ್ಲಘಟ್ಟ ವಕೀಲರ ಸಂಘ ಸಹಯೋಗದಲ್ಲಿ ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನ್ಯಾಯಾಧೀಶರು ಸೇರಿದಂತೆ ವಕೀಲರು ಕಸ ಕಡ್ಡಿ ಗುಡಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನ್ಯಾಯಾಲಯದ ಆವರಣದಲ್ಲಿ ಬೆಳೆದಿದ್ದ ಪಾರ್ಥೇನಿಯಂ ಮತ್ತು ಹುಲ್ಲು ಕಸ ಕಡ್ಡಿಯನ್ನು ಸ್ವಚ್ಛಗೊಳಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮೊಹಮ್ಮದ್ ರೋಷನ್ ಶಾ ರವರು ಮಾತನಾಡಿ, ಭಾರತೀಯರಾದ ನಾವು ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಪಡೆದರೆ ಸಾಲದು, ನಗರದ ಸ್ವಚ್ಛತೆಗೆ ಪ್ರತಿಯೊಬ್ಬರು ಕೈ ಜೋಡಿಸಬೇಕು ಎಂದು ಮನವಿ ಮಾಡಿದರು. ನಾವು ಕೆಲಸ ಮಾಡುವ ಸ್ಥಳ, ವಾಸ ಮಾಡುವ ಸ್ಥಳ ಹಾಗೂ ನಾವು ಓಡಾಡುವ ಸ್ಥಳವನ್ನು ಸ್ವಚ್ಛವಾಗಿ ಇಟ್ಟುಕೊಂಡಲ್ಲಿ ತಾನು ತಾನಾಗಿಯೇ ನಮ್ಮ ನಗರ, ನಮ್ಮ ರಾಜ್ಯ, ನಮ್ಮ ದೇಶ ಸ್ವಚ್ಛವಾಗುತ್ತದೆ ಎಂದು ಹೇಳಿದ ಅವರು, ಈ ಮನೋಭಾವನೆಯನ್ನು ನಾವು ಭಾರತೀಯರಾದ ನಾವೆಲ್ಲರೂ ಬೆಳೆಸಿಕೊಳ್ಳಬೇಕು. ಒಂದು ದಿನ ಸ್ವಚ್ಛತೆ ಮಾಡುವ ಮೂಲಕ ಸಾಂಕೇತಿಕವಾಗಿ ಒಂದು ದಿನಕ್ಕೆ ಮಾತ್ರ ಸೀಮಿತವಾದರೆ ಇದಕ್ಕೆ ಅರ್ಥ ಇರುವುದಿಲ್ಲ. ಸಾರ್ವಜನಿಕರು ಮನೆಗಳ ಸುತ್ತಲಿರುವ ಸ್ಥಳಗಳಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಇದರಿಂದ ನಮ್ಮ ಆರೋಗ್ಯವು ಚೆನ್ನಾಗಿರುತ್ತದೆ, ವಾತಾವರಣದಲ್ಲಿ ಉತ್ತಮ ಗಾಳಿ ದೊರಕುತ್ತದೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಜೆ ಪೂಜಾ, ನಗರಸಭೆ ಪೌರಾಯುಕ್ತ ಮಂಜುನಾಥ್, ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸಿಜಿ ಭಾಸ್ಕರ್, ವಕೀಲರು ಸೇರಿದಂತೆ ನಗರಸಭೆಯ ಸ್ವಚ್ಛತಾ ಸಿಬ್ಬಂದಿ ಹಾಜರಿದ್ದರು.
ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ನಾನು ಮುಖ್ಯವಾಗಿ ಹೇಳಲಿಕ್ಕೆ ಏನು ಬಯಸ್ತೀನಿ ಅಂದರೆ, ನಾವು ನಿಜವಾಗ್ಲೂ ಭಾರತೀಯರಾಗಿದ್ದರೆ ಸರ್ಕಾರದಿಂದ ಸಿಗೋ ಸೌಲಭ್ಯಗಳನ್ನ ಮಾತ್ರ ನಾವು ಬಯಸೋದಲ್ಲ, ನಮ್ಮದು ಸ್ವಲ್ಪ ಜವಾಬ್ದಾರಿ ಇರುತ್ತೆ, ಕರ್ತವ್ಯ ಇರುತ್ತೆ. ನಾವು ವಾಸ ಮಾಡುವಂಥ ಸ್ಥಳ, ಕೆಲಸ ಮಾಡುವಂಥ ಸ್ಥಳ, ನಾವು ಓಡಾಡುವಂಥ ಸ್ಥಳ, ಈ ಇಷ್ಟಾದರೂ ನಾವು ವೈಯಕ್ತಿಕವಾಗಿ ಸ್ವಚ್ಛವಾಗಿ ಇಟ್ಕೊಂಡ್ರೆ ತಾನಾಗಿ ನಮ್ಮ ನಗರ, ನಮ್ಮ ದೇಶ, ನಮ್ಮ ರಾಜ್ಯ ಸ್ವಚ್ಛ ಆಗುತ್ತೆ. ಆ ಮನೋಭಾವನೆ ನಾವು ಭಾರತೀಯರಾಗಿ ಎಲ್ಲರೂ ಕೂಡ ಬೆಳೆಸ್ಕೋಬೇಕು. ಕೇವಲ ಸಾಂಕೇತಿಕವಾಗಿ ಈ ಒಂದು ದಿನಕ್ಕೆ ಮಾತ್ರ ನಾವು ಸೀಮಿತ ಆಗಿದ್ದರೆ ನಿಜವಾಗ್ಲೂ ಇದೊಂದು ಅರ್ಥ ಇರೋದಿಲ್ಲ. ದಯವಿಟ್ಟು ನಾನು ಕೋರ್ಕೊಳ್ಳೋದೇನೆಂದರೆ, ನಿಮ್ಮ ನಿಮ್ಮ ವಾಸದ ಮನೆಗಳ ಹತ್ರ ಕಸಗಳನ್ನ ಹಾಕಬೇಡಿ. ಕಸಗಳು ಹಾಕೋಕ್ಕೆ ಒಂದು ವ್ಯವಸ್ಥೆ ಇರುತ್ತೆ, ಮುನ್ಸಿಪಾಲ್ಟಿಯವರು ಇರ್ತಾರೆ. ಅವ್ರು ಬಂದಾಗ ಅವ್ರಿಗೆ ಅದನ್ನು ಕ್ರೋಢೀಕರಿಸಿ ನೀವು ನೀಡೋ ಪ್ರಯತ್ನ ಮಾಡಿ. ಮತ್ತು ನಿಮ್ಮ ಅಕ್ಕಪಕ್ಕ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ನೀವು ಸ್ವಚ್ಛತೆಯಾಗಿ ನೀವು ವಾಸವಾಗಿದ್ದರೆ ಅಥವಾ ಸ್ವಚ್ಛತೆಯನ್ನು ಕಾಪಾಡ್ಕೊಂಡ್ರೆ ನೀವು ಆರೋಗ್ಯವಾಗಿರ್ತೀರ, ನಿಮ್ಮ ಮಕ್ಕಳು, ನಿಮ್ಮ ಮನೆ ಮಂದಿ ಆರೋಗ್ಯವಾಗಿರ್ತಾರೆ. ಇಲ್ಲಾಂದರೆ ನಿಮಗೂ ಸಮಸ್ಯೆ ಆಗುತ್ತೆ, ಬೇರೆಯವ್ರಿಗೂ ಸಮಸ್ಯೆ ಉಂಟು ಮಾಡ್ತೀರ. ಹಾಗಾಗಿ ದಯವಿಟ್ಟು ನೀವೆಲ್ಲ ನಿಮ್ಮ ವಾಸದ ಮನೆ ಅಕ್ಕಪಕ್ಕದ ವಾಸದ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ನಾನು 34 ವರ್ಷ ಆಯಿತು ಈ ಒಂದು ಪ್ರಿಮಿಸಿ ವೈಯಕ್ತಿಕವಾಗಿ ವೃತ್ತಿಗೆ ಬಂದ ಇದೇ ಮೊದಲನೇದಾಗಿ ಸ್ವಚ್ಛತಾ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಇಡೀ ಭಾರತದಲ್ಲಿ ಏನು ನಡೀತಾ ಇದೆಯೋ ಸ್ವಚ್ಛತಾ ಇದು, ಅದೇ ರೀತಿ ನಮ್ಮ ಕೋರ್ಟಲ್ಲಿನೂ ಅಷ್ಟೇ. ಈ ದಿನ ಪೂರ್ತಿನೂ ನಾವು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದೇ ಮುನ್ಸಿಪಾಲ್ಟಿಯವರು ಬಂದಿದ್ದಾರೆ, ಅವರು ಕ್ಲೀನ್ ಮಾಡ್ತಾರೆ. ಅವರು ಈ ಒಂದೇ ದಿವಸಕ್ಕೆ 4 ಎಕರೆ ಮಾಡೋಕ್ಕಾಗಲ್ಲ. ಅದಕ್ಕೆ ಈಗ JCB ಇದು
ಡೂಸರ್.
ಡೂಸರ್ ಕಳಿಸಿದ್ದೀವಿ. ಅದನ್ನು ಇವತ್ತು ಪೂರ್ತಿ ಕೋರ್ಟನ್ನ ಸ್ವಚ್ಛತಾ ಮಾಡೋ ಅಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಒಂದು ಇದರಲ್ಲಿ ನಮ್ಮ ಮನೆಗಳಲ್ಲಿ ఏ ರೀತಿ ಮಾಡ್ಕೊಳ್ತೀವೋ ಅದೇ ರೀತಿ ನಮ್ಮದು ಸ್ವಂತ ಸ್ವಂತ ಅಂದ್ಕೊಂಡು ನಮ್ಮ ಕೋರ್ಟಲ್ಲಿ ಇನ್ಮೇಲೆ ಸ್ವಚ್ಛತಾ ಕಾರ್ಯಕ್ರಮ ವರ್ಷ ವರ್ಷಕ್ಕೂ ಮಾಡಿ ಕ್ಲೀನ್ ಮಾಡ್ತೀವಿ ಅಂದ್ಬಿಟ್ಟು ಒಂದು ಆಮೆ ಕೊಟ್ಟು ನನ್ನ ಮಾತುಗಳ ಎರಡು ಮಾತು.
ನಗರದ ಸ್ವಚ್ಛತೆ ಬಗ್ಗೆ ಎಲ್ಲರೂ ಸಹಿತ ಸಹಕಾರ ಕೊಡಬೇಕು. ನಗರಕ್ಕೆ ಸಂಬಂಧಿಸಿದಂತೆ ಏನು ಮನೆ ಮನೆಗೆ ಕಸ ಏನು ಶೇಖರಣೆ ಮಾಡ್ತೀರಾ? ನಮ್ಮ ಗಾಡಿಗಳು ಬೆಳಗ್ಗೆ ಹೊತ್ತು ಬರ್ತಾ ಇದ್ದಾವೆ. ಬೆಳಗ್ಗೆ 5 ಗಂಟೆಗೆ ಶುರುವಾಗ್ತದೆ. 5, 5:30ರಿಂದ ಶುರುವಾಗಿ ಅಪರಾಹ್ನವರೆಗೂ ಅವರು ಸೇವೆಯಲ್ಲಿ ನಿರತರಾಗಿರ್ತಾರೆ. ಅವರು ಬಂದಾಗ ಕಸವನ್ನು ಎಲ್ಲಂದ್ರಲ್ಲಿ ಬಿಸಾಕಬೇಡಿ. ದಯಮಾಡಿ ನಮ್ಮ ಗಾಡಿಗಳಿಗೆ ಕೊಡಿ. ಆ ಗಾಡಿ ನಾವು ನಿಗದಿತ ಸ್ಥಳದಲ್ಲಿ ಅದನ್ನು ಸೂಕ್ತ ವಿಲೇವಾರಿ ಮಾಡೋಕ್ಕೆ ಅನುಕೂಲ ಮಾಡುತ್ತೆ. ಇದೇ ರೀತಿಯಾಗಿ ತಾವೇನು ಕಾನೂನು ನ್ಯಾಯ ಪ್ರಾಧಿಕಾರದಿಂದ ಮಾಡಿದಿರ, ಎಲ್ಲ ಇಲಾಖೆಗಳವರು ತಮ್ಮ ತಮ್ಮ ಇಲಾಖೆಗಳಲ್ಲಿ ಒಂದು ಅರ್ಧ ಬೆಳಗ್ಗೆ ಬರ್ತಾನೆ, ಒಂದು ಅರ್ಧ ಗಂಟೆ ಹೊತ್ತು ಅಥವಾ 1 ಅವರು ಇದಕ್ಕೆ ಮೀಸಲಿಟ್ಟು ಸ್ವಚ್ಛತೆ ಕಾರ್ಯ ನಿರ್ವಹಿಸಿಕೊಂಡ್ರೆ ನಗರನೂ ಸ್ವಚ್ಛವಾಗಿರ್ತದೆ, ಮನೆಗಳ ಕಡೆನೂ ಸ್ವಚ್ಛವಾಗಿರ್ತದೆ ಮತ್ತು ಎಲ್ಲ ಕಡೆನೂ ಶುಚಿತ್ವವನ್ನು ಕಾಪಾಡೋಕ್ಕೆ ನಾವು ಅನುಕೂಲ ಆಗುತ್ತೆ. ತಮ್ಮ ಎಲ್ಲರ ಸಹಕಾರವನ್ನು ತಾನು ಬಯಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಾನು.
ಇರಲಿ ಇರಲಿ, ಬೇಡ.
ನಾವು ತಿಂತಾ ಇದ್ದೀವಿ ಹಿಂದೆ ನಂಗೆ ತಿಳಿದಂಗೆ ಒಂದು.